ವಿಶಾಖಪಟ್ಟಣದಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಭಾರತ ಭರ್ಜರಿ ಜಯ ಸಾಧಿಸಿತು. ಈ ಗೆಲುವಿನೊಂದಿಗೆ ಭಾರತ ಸರಣಿಯನ್ನ 2-1 ಅಂತರದಿಂದ ಗೆದ್ದುಕೊಂಡಿದೆ. ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ಅಜೇಯ 65 ರನ್ ಗಳಿಸಿದ್ರೆ, ಯಶಸ್ವಿ ಜೈಸ್ವಾಲ್ 116 ರನ್ ಸಿಡಿಸಿದ್ರು. ಈ ಗೆಲುವು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಭವಿಷ್ಯದ ಸುತ್ತಲಿನ ಊಹಾಪೋಹಗಳಿಗೆ ಅಂತ್ಯ ಕೂಡ ಹಾಡಿದೆ. ಇಬ್ಬರು ಅನುಭವಿ ಆಟಗಾರರು 2027ರ ಏಕದಿನ ವಿಶ್ವಕಪ್ಗೆ ಸಂಪೂರ್ಣವಾಗಿ ಫಿಟ್ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿದರು. ವಿರಾಟ್ ಕೊಹ್ಲಿ ಪ್ರಸ್ತುತ ತಮ್ಮ ವೃತ್ತಿ ಜೀವನದ ಅತ್ಯುತ್ತಮ ಫಾರ್ಮ್ನಲ್ಲಿದ್ದಾರೆ. ರಾಂಚಿ ಮತ್ತು ರಾಯ್ಪುರದಲ್ಲಿ ಸತತ ಎರಡು ಶತಕಗಳನ್ನು ಗಳಿಸಿದ ನಂತರ ಅವರು ವಿಶಾಖಪಟ್ಟಣದಲ್ಲೂ ಕೂಡ ತಮ್ಮ ಅದ್ಭುತ ಪ್ರದರ್ಶನವನ್ನು ಮುಂದುವರೆಸಿದರು. ಮೂರನೇ ಏಕದಿನ ಪಂದ್ಯದಲ್ಲಿ ಕೆಲವು ಅದ್ಭುತ ಹೊಡೆತಗಳನ್ನು ಆಡಿದ್ರು. ಅದು ಎಲ್ಲರನ್ನು ಬೆರಗುಗೊಳಿಸಿತು. 34ನೇ ಓವರ್ನ ಕೊನೆಯ ಎಸೆತದಲ್ಲಿ 37 ವರ್ಷದ ಕೊಹ್ಲಿ ಮುಂದೆ ಒಂದು ಬೌಲರ್ ಕಾರ್ಬಿನ್ ಬಾಷ್ ಎಸೆತದಲ್ಲಿ ಸಿಕ್ಸರ್ ಬಾರಿಸಿದ್ದು ಎಲ್ಲರನ್ನ ದಂಗಾಗಿಸಿತು. ಕೊಹ್ಲಿ ಆ ಚೆಂಡನ್ನ ನೋಡಲೂ ಇಲ್ಲ, ಶಾಟ್ ಹೊಡೆದು ನೇರವಾಗಿ ಬಾಷ್ ಕಡೆಗೆ ನೋಡಿದ್ರು. Virat wicket keeper Quinton de Kock ಕೊಹ್ಲಿಯ ಹೊಡೆತವನ್ನ ನೋಡಿ ನಗದೇ ಇರಲು ಸಾಧ್ಯವಾಗಲಿಲ್ಲ. ವಿಶಾಖಪಟ್ಟಣದಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಭಾರತ ಭರ್ಜರಿ ಜಯ ಸಾಧಿಸಿತು. ಈ ಗೆಲುವಿನೊಂದಿಗೆ ಭಾರತ ಸರಣಿಯನ್ನ 2-1 ಅಂತರದಿಂದ ಗೆದ್ದುಕೊಂಡಿದೆ. ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ಅಜೇಯ 65 ರನ್ ಗಳಿಸಿದ್ರೆ, ಯಶಸ್ವಿ ಜೈಸ್ವಾಲ್ 116 ರನ್ ಸಿಡಿಸಿದ್ರು. ಈ ಗೆಲುವು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಭವಿಷ್ಯದ ಸುತ್ತಲಿನ ಊಹಾಪೋಹಗಳಿಗೆ ಅಂತ್ಯ ಕೂಡ ಹಾಡಿದೆ. ಇಬ್ಬರು ಅನುಭವಿ ಆಟಗಾರರು 2027ರ ಏಕದಿನ ವಿಶ್ವಕಪ್ಗೆ ಸಂಪೂರ್ಣವಾಗಿ ಫಿಟ್ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿದರು. ವಿರಾಟ್ ಕೊಹ್ಲಿ ಪ್ರಸ್ತುತ ತಮ್ಮ ವೃತ್ತಿ ಜೀವನದ ಅತ್ಯುತ್ತಮ ಫಾರ್ಮ್ನಲ್ಲಿದ್ದಾರೆ. ರಾಂಚಿ ಮತ್ತು ರಾಯ್ಪುರದಲ್ಲಿ ಸತತ ಎರಡು ಶತಕಗಳನ್ನು ಗಳಿಸಿದ ನಂತರ ಅವರು ವಿಶಾಖಪಟ್ಟಣದಲ್ಲೂ ಕೂಡ ತಮ್ಮ ಅದ್ಭುತ ಪ್ರದರ್ಶನವನ್ನು ಮುಂದುವರೆಸಿದರು. ಮೂರನೇ ಏಕದಿನ ಪಂದ್ಯದಲ್ಲಿ ಕೆಲವು ಅದ್ಭುತ ಹೊಡೆತಗಳನ್ನು ಆಡಿದ್ರು. ಅದು ಎಲ್ಲರನ್ನು ಬೆರಗುಗೊಳಿಸಿತು. 34ನೇ ಓವರ್ನ ಕೊನೆಯ ಎಸೆತದಲ್ಲಿ 37 ವರ್ಷದ ಕೊಹ್ಲಿ ಮುಂದೆ ಒಂದು ಬೌಲರ್ ಕಾರ್ಬಿನ್ ಬಾಷ್ ಎಸೆತದಲ್ಲಿ ಸಿಕ್ಸರ್ ಬಾರಿಸಿದ್ದು ಎಲ್ಲರನ್ನ ದಂಗಾಗಿಸಿತು. ಕೊಹ್ಲಿ ಆ ಚೆಂಡನ್ನ ನೋಡಲೂ ಇಲ್ಲ, ಶಾಟ್ ಹೊಡೆದು ನೇರವಾಗಿ ಬಾಷ್ ಕಡೆಗೆ ನೋಡಿದ್ರು. Virat wicket keeper Quinton de Kock ಕೊಹ್ಲಿಯ ಹೊಡೆತವನ್ನ ನೋಡಿ ನಗದೇ ಇರಲು ಸಾಧ್ಯವಾಗಲಿಲ್ಲ. ವಿಶಾಖಪಟ್ಟಣದಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಭಾರತ ಭರ್ಜರಿ ಜಯ ಸಾಧಿಸಿತು. ಈ ಗೆಲುವಿನೊಂದಿಗೆ ಭಾರತ ಸರಣಿಯನ್ನ 2-1 ಅಂತರದಿಂದ ಗೆದ್ದುಕೊಂಡಿದೆ. ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ಅಜೇಯ 65 ರನ್ ಗಳಿಸಿದ್ರೆ, ಯಶಸ್ವಿ ಜೈಸ್ವಾಲ್ 116 ರನ್ ಸಿಡಿಸಿದ್ರು. ಈ ಗೆಲುವು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಭವಿಷ್ಯದ ಸುತ್ತಲಿನ ಊಹಾಪೋಹಗಳಿಗೆ ಅಂತ್ಯ ಕೂಡ ಹಾಡಿದೆ. ಇಬ್ಬರು ಅನುಭವಿ ಆಟಗಾರರು 2027ರ ಏಕದಿನ ವಿಶ್ವಕಪ್ಗೆ ಸಂಪೂರ್ಣವಾಗಿ ಫಿಟ್ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿದರು. ವಿರಾಟ್ ಕೊಹ್ಲಿ ಪ್ರಸ್ತುತ ತಮ್ಮ ವೃತ್ತಿ ಜೀವನದ ಅತ್ಯುತ್ತಮ ಫಾರ್ಮ್ನಲ್ಲಿದ್ದಾರೆ. ರಾಂಚಿ ಮತ್ತು ರಾಯ್ಪುರದಲ್ಲಿ ಸತತ ಎರಡು ಶತಕಗಳನ್ನು ಗಳಿಸಿದ ನಂತರ ಅವರು ವಿಶಾಖಪಟ್ಟಣದಲ್ಲೂ ಕೂಡ ತಮ್ಮ ಅದ್ಭುತ ಪ್ರದರ್ಶನವನ್ನು ಮುಂದುವರೆಸಿದರು. ಮೂರನೇ ಏಕದಿನ ಪಂದ್ಯದಲ್ಲಿ ಕೆಲವು ಅದ್ಭುತ ಹೊಡೆತಗಳನ್ನು ಆಡಿದ್ರು. ಅದು ಎಲ್ಲರನ್ನು ಬೆರಗುಗೊಳಿಸಿತು. 34ನೇ ಓವರ್ನ ಕೊನೆಯ ಎಸೆತದಲ್ಲಿ 37 ವರ್ಷದ ಕೊಹ್ಲಿ ಮುಂದೆ ಒಂದು ಬೌಲರ್ ಕಾರ್ಬಿನ್ ಬಾಷ್ ಎಸೆತದಲ್ಲಿ ಸಿಕ್ಸರ್ ಬಾರಿಸಿದ್ದು ಎಲ್ಲರನ್ನ ದಂಗಾಗಿಸಿತು. ಕೊಹ್ಲಿ ಆ ಚೆಂಡನ್ನ ನೋಡಲೂ ಇಲ್ಲ, ಶಾಟ್ ಹೊಡೆದು ನೇರವಾಗಿ ಬಾಷ್ ಕಡೆಗೆ ನೋಡಿದ್ರು. Virat wicket keeper Quinton de Kock ಕೊಹ್ಲಿಯ ಹೊಡೆತವನ್ನ ನೋಡಿ ನಗದೇ ಇರಲು ಸಾಧ್ಯವಾಗಲಿಲ್ಲ.